ಇನ್ನು ಪಶ್ಚಿಮಘಟ್ಟ ಪ್ರದೇಶದಲ್ಲಿ ಸುರಿತಾ ಇರುವಂತಹ ಒಂದು ಭಾರೀ ಮಳೆ, ನೇತ್ರಾವತಿ ನದಿಯಲ್ಲಿ ನೀರಿನ ಮಟ್ಟ ಈಗ ಏರಿಕೆಯಾಗಿದೆ. ಬಂಟ್ವಾಳದಲ್ಲಿ ಸುಮಾರು 7.8 ಮೀಟರ್ವರೆಗೆ ನೀರಿನ ಮಟ್ಟ ಏರಿಕೆಯಾಗ್ಬಿಟ್ಟಿದೆ. ಬಂಟ್ವಾಳದಲ್ಲಿ 8.5 ಮೀಟರ್ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಈಗ ನೀರು. ನದಿ ನೀರು ಏರಿಕೆಯಿಂದಾಗಿ ನದಿ ತೀರದ ಗ್ರಾಮಕ್ಕೆ ಭೀತಿ ಉಂಟಾಗಿದೆ. ಪಾಣೆ ಮಂಗಳೂರಿನ ಆಲಡ್ಕನಲ್ಲಿ ಮೈದಾನ ಜಲಾವೃತವಾಗಿಬಿಟ್ಟಿದೆ. ನೇತ್ರಾವತಿ ಪ್ರವಾಹಕ್ಕೆ ಮೈದಾನ ಸಂಪೂರ್ಣವಾಗಿ ತೊಯ್ದು ಹೋಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಆಲಡ್ಕ ನಿವಾಸಿಗಳನ್ನು ಸ್ಥಳಾಂತರ ಮಾಡಲಾಗಿದೆ. ನದಿ ತೀರದ ಜನ ಎಚ್ಚರಿಕೆಯಿಂದ ಇರುವಂತೆ ಸೂಚಿಸಿದ್ದಾರೆ. ಸೊ ಹಾಗೆ ಪಶ್ಚಿಮ ಘಟ್ಟದಲ್ಲಿ ಆರ್ಭಟಿಸ್ತಾ ಇರುವಂತಹ ಮಳೆರಾಯ, ಭೋರ್ಗರೆದು ಹರಿತಾ ಇರುವಂತಹ ನೇತ್ರಾವತಿ ನದಿ, ಇದರಿಂದಾಗಿ ಆಗ್ತಾ ಇರುವಂತಹ ಒಂದು ತೊಂದರೆಗಳಲ್ಲಿ ಧರ್ಮಸ್ಥಳದ ಸ್ನಾನಘಟ್ಟದ ಬಳಿ ನೀರಿನ ಮಟ್ಟ ಹೆಚ್ಚಳವಾಗಿದೆ. ಸೊ ಹಾಗಾಗಿ ನೇತ್ರಾವತಿ ಸ್ನಾನಘಟ್ಟದ ಮೆಟ್ಟಿಲುಗಳು ಕೂಡ ಜಲಾವೃತವಾಗಿಬಿಟ್ಟಿವೆ. ಸ್ನಾನಕ್ಕೆ ಭಕ್ತರು ನದಿಗೆ ಇಳಿಬೇಡಿ ಅನ್ನುವಂಥದ್ರ ಬಗ್ಗೆ ಈಗ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಮುನ್ನೆಚ್ಚರಿಕೆಯಾಗಿ ದೇವಳದ ಸಿಬ್ಬಂದಿಯನ್ನು ಕೂಡ ಅಲ್ಲಿ ಸ್ಥಳದಲ್ಲಿ ನಿಯೋಜನೆ ಮಾಡಿದ್ದಾರೆ. ಇನ್ನು ವರುಣಾರ್ಭಟಕ್ಕೆ ಮಂಗಳೂರಿನಲ್ಲಿ ಫಲ್ಗುಣಿ ನದಿ ಪ್ರವಾಹವನ್ನೇ ಸೃಷ್ಟಿಸಿದೆ. ಮಂಗಳೂರಿನ ಮೊಗೇರ್ ಕುದ್ರು ಗ್ರಾಮ ಜಲಾವೃತವಾಗಿದ್ದು ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ಸಂಪರ್ಕ ಕಡಿತವಾಗಿದೆ. ಇದರಿಂದಾಗಿ ಗ್ರಾಮಸ್ಥರು ದೋಣಿಗಳನ್ನು ಬಳಸಿ ಸಂಚಾರ ಮಾಡ್ತಾ ಇದ್ದಾರೆ. ರಭಸವಾಗಿ ಹರಿಯುವಂತಹ ನೀರಿನಲ್ಲಿ ಅಪಾಯಕಾರಿಯಾಗಿ ದೋಣಿ ಮೂಲಕ ಸಂಚರಿಸ್ತಾ ಇದ್ದಾರೆ. ನಾವು ಪ್ರತಿನಿಧಿ ಅಶೋಕ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ನೋಡೋಣ.
ಫಲ್ಗುಣಿ ನದಿಯ ನೀರು ನುಗ್ಗಿ ಗ್ರಾಮ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಮಂಗಳೂರಿನ ಮುಗೇರಕುದ್ರು ಎನ್ನುವಂಥ ಗ್ರಾಮ ಇದೀಗ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ನಾವು ಕೂಡ TV9 ತಂಡ ಕೂಡ ಈ ಒಂದು ಗ್ರಾಮಕ್ಕೆ ದೋಣಿ ಮೂಲಕವೇ ಹೋಗ್ತಾ ಎಂಟ್ರಿಯನ್ನು ಕೊಡ್ತಾ ಇದ್ದೇವೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಇದು ಮಂಗಳೂರು ಹೊರವಲಯದ ಅದ್ಯಪಾಡಿ ಸಮೀಪದ ಮುಗೇರಕುದ್ರು ಗ್ರಾಮ. ಇಲ್ಲಿ ಸುಮಾರು 30ಕ್ಕೂ ಹೆಚ್ಚು ಮನೆಗಳಿದೆ. ಇಲ್ಲೇ ಪಕ್ಕದಲ್ಲಿ ಹರಿಯುವಂತಹ ಫಲ್ಗುಣಿ ನದಿಯ ನೀರು ಓವರ್ಫ್ಲೋ ಆಗಿ ಈ ಗ್ರಾಮಕ್ಕೆ ನುಗ್ಗಿರುವಂಥದ್ದು. ಪ್ರತಿ ಮಳೆಗಾಲದ ಸಂದರ್ಭದಲ್ಲೂ ಕೂಡ ಇದೇ ಸಮಸ್ಯೆಯನ್ನು ಇಲ್ಲಿನ ಜನ ಅನುಭವಿಸ್ತಿದ್ದಾರೆ. ಈಗ ಸಂಪೂರ್ಣವಾಗಿ ಈ ಗ್ರಾಮಕ್ಕೆ ಸಂಪರ್ಕ ಕಡಿತ ಆಗಿದೆ. ಹೀಗಾಗಿ ದೋಣಿ ಮೂಲಕವೇ ಈ ಒಂದು ಗ್ರಾಮಕ್ಕೆ ಸಂಪರ್ಕವನ್ನು ಕಲ್ಪಿಸುವಂಥದ್ದು. ಜನರು ಕೂಡ ಅಪಾಯಕಾರಿ ರೀತಿಯಲ್ಲಿ ಈ ಒಂದು ದೋಣಿ ಮೂಲಕವೇ ಸಂಚಾರವನ್ನು ಮಾಡಬೇಕಾಗಿದೆ. ಗಮನಿಸಬಹುದು, ಕೃಷಿ ಭೂಮಿಗೂ ಕೂಡ ನೀರೇ ನೀರು ನುಗ್ಗಿರುವಂಥದ್ದು. ಸುಮಾರು ನೂರಾರು ಎಕರೆ ಕೃಷಿ ಭೂಮಿಗೆ ಈ ನದಿಯ ನೀರು ನುಗ್ಗಿರುವಂಥದ್ದು. ಅಡಿಕೆ ತೋಟ ಸಂಪೂರ್ಣ ಜಲಾವೃತ ಆಗಿದೆ. ಇಲ್ಲಿ ನೀವು ಗಮನಿಸಬಹುದು, ಇದು ನದಿಯಲ್ಲ, ಬದಲಾಗಿ ನದಿಯ ನೀರು ನುಗ್ಗಿರುವಂಥದ್ದು. ಇದು ಕೃಷಿ ಪ್ರದೇಶ, ಗದ್ದೆ ಅಂತ ಪ್ರದೇಶ. ಆದ್ರೆ ಇದೀಗ ಗದ್ದೆ ನದಿ ಅಂತಾಗಿದೆ. ರಸ್ತೆ ಮಾರ್ಗವೂ ಕೂಡ ನದಿ ಅಂತಾಗಿದೆ. ಸುತ್ತ ಎಲ್ಲಿ ನೋಡಿದ್ರು ಕೂಡ ನೀರೇ ಕಾಣಿಸ್ತಿದೆ. ಅದರ ಮಧ್ಯದಲ್ಲಿ ಮನೆಗಳು ಕಾಣಸಿಗ್ತಾ ಇದೆ. ನೀವು ಗಮನಿಸಬಹುದು, ಅಲ್ಲಿ ಒಂದು ಮನೆ ಕಾಣಿಸ್ತಿದೆ, ಅದರ ಸುತ್ತಲೂ ಕೂಡ ನೀರಿದೆ. ಹೀಗಾಗಿ ಅಲ್ಲಿನ ಜನ ಹೊರಗೆ ಬರೋದಕ್ಕೆ ಸಾಧ್ಯ ಆಗ್ತಿಲ್ಲ.
ಅವರು ಎಲ್ಲಾದ್ರೂ ಮಂಗಳೂರಿಗೆ ಬರಬೇಕು ಅಂತಂದ್ರೆ ತುರ್ತು ಸಂದರ್ಭದಲ್ಲಿ ಅವರು ದೋಣಿಯನ್ನೇ ಅವಲಂಬಿಸಿಕೊಂಡು ಅವರು ಹೊರಗೆ ಬರಬೇಕಾಗಿದೆ. ಇಲ್ಲೇ ಪಕ್ಕದಲ್ಲಿ ಹರಿತಕ್ಕಂಥ ಏನು ಫಲ್ಗುಣಿ ನದಿಗೆ ಅಡ್ಡಲಾಗಿ ಒಂದು ಕಿಂಡಿ ಅಣೆಕಟ್ಟನ್ನು ಕಟ್ಟಲಾಗಿದೆ. ಆ ಒಂದು ಕಿಂಡಿ ಅಣೆಕಟ್ಟಿಗೆ ಎಮರ್ಜೆನ್ಸಿ ಗೇಟ್ ಅನ್ನು ಇನ್ನೂ ಕೂಡ ನಿರ್ಮಾಣ ಮಾಡಿಲ್ಲ. ಇದರ ಪರಿಣಾಮವಾಗಿ ಮಳೆಗಾಲದ ಸಂದರ್ಭದಲ್ಲಿ ನೀರು ಓವರ್ಫ್ಲೋ ಆಗಿ ಈ ಗ್ರಾಮಕ್ಕೆ ನುಗ್ಗುತ್ತೆ. ಪ್ರತಿ ಮಳೆಗಾಲದ ಸಂದರ್ಭದಲ್ಲೂ ಕೂಡ ಈ ಮುಗೇರ ಕುದುರು ಗ್ರಾಮ ಸಂಪೂರ್ಣವಾಗಿ ಜಲಾವೃತ ಆಗುತ್ತೆ. 30ಕ್ಕೂ ಹೆಚ್ಚು ಮನೆಗಳಿದೆ. ಇಲ್ಲಿಂದ ಸಾಕಷ್ಟು ಮಕ್ಕಳು ಕೂಡ ವಿದ್ಯಾಭ್ಯಾಸಕ್ಕಾಗಿ ಮಂಗಳೂರು ನಗರವನ್ನು ಆಶ್ರಯಿಸಿರುವಂಥದ್ದು. ಅವರು ಕೂಡ ಈಗ ಸದ್ಯ ಇವತ್ತು ಒಟ್ಟು 5 ತಾಲೂಕುಗಳಿಗೆ ರಜೆ ನೀಡಲಾಗಿದೆ. ಆದರೆ ಮಂಗಳೂರು ತಾಲೂಕಿಗೆ ರಜೆ ನೀಡಿಲ್ಲ. ಹೀಗಾಗಿ ಅವರಿಗೆ ಶಾಲೆಗೆ ಹೋಗುವುದಕ್ಕೂ ಕೂಡ ಸಮಸ್ಯೆ ಆಗಿದೆ. ತುರ್ತು ಸಂದರ್ಭದಲ್ಲಿ ಹೋಗಬೇಕು ಅಂತಂದ್ರೆ ದೋಣಿಯನ್ನೇ ಅವಲಂಬಿಸಬೇಕು. ಆ ದೋಣಿಯನ್ನು ಬಿಡೋದಕ್ಕೂ ಕೂಡ ಸಾಮಾನ್ಯ ಜನರಿಗೆ ಸಾಧ್ಯ ಆಗೋದಿಲ್ಲ. ಒಂದಷ್ಟು ಅನುಭವ ಬೇಕಾಗುತ್ತೆ. ಯಾಕಂದ್ರೆ ಹೇಳಿದ್ರೆ ಇದರ ಫ್ಲೋ, ನೀರಿನ ಫ್ಲೋ ಸಾಕಷ್ಟು ಇರುತ್ತೆ. ನಿಮಗೆ ಗಮನಿಸ್ಬೋದು, ಇದು ನಿಂತ ನೀರು ಅಂತ ಹಾಗೆ ಅನ್ನಿಸ್ಬೋದು. ಆದ್ರೆ ಇದು ಯಾವುದು ನಿಂತ ನೀರಲ್ಲ, ಇದು ಹರಿತಾ ಇದೆ, ಫ್ಲೋ ಇದೆ. ನದಿ ತರಾನೇ ಇಲ್ಲಿ ಈ ಗ್ರಾಮದ ಸುತ್ತ ನೀರು ಹರಿತಾ ಇದೆ. ಹೀಗಾಗಿ ಇಲ್ಲಿನ ಜನ ದೋಣಿ ಮೂಲಕವೇ ಸಂಚಾರವನ್ನು ಮಾಡ್ಬೇಕಂತ ಪರಿಸ್ಥಿತಿ ಇಲ್ಲಿ ಎದುರಾಗಿರುವಂಥದ್ದು ಗಮನಿಸ್ಬೋದು. ಅಡಿಕೆ ತೋಟ ಇದೆ, ತೆಂಗಿನ ತೋಟ ಇದೆ, ಗದ್ದೆ ಇದೆ, ತರಕಾರಿ ತೋಟ ಇತ್ತು, ಎಲ್ಲವೂ ಕೂಡ ಇದೀಗ ನೀರು ಪಾಲಾಗಿದೆ, ನೆರೆ ನೀರಿನಿಂದ ಆವೃತ ಆಗಿದೆ. ಗಮನಿಸ್ಬೋದು, ಅಲ್ಲೊಂದು ಮನೆ ಏನು ಕಾಣಿಸ್ತಾ ಇದೆ, ಆ ಮನೆಯ ಸುತ್ತವೂ ಕೂಡ ನಿಮಗೆ ನೀರು ಕಾಣಿಸ್ತಾ ಇದೆ. ಹೊರಗೆ ಬರೋದಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಮನೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಅಲ್ಲಿ ಅಂಗಳದವರೆಗೂ ಕೂಡ ನೀರು ಬಂದಿದೆ. ಆ ನದಿಯಲ್ಲೇ ಒಂದು ಮನೆಯನ್ನು ನಿರ್ಮಿಸಿದ್ದಾರೋ ಎನ್ನುವಂತಹ ರೀತಿಯ ದೃಶ್ಯಗಳು ಇಲ್ಲಿ ಭಾಸ ಆಗ್ತಿದೆ. ಆದರೆ ಇದು ನದಿಯಲ್ಲ, ಇಲ್ಲಿ ಜನವಸತಿ ಪ್ರದೇಶ ಇತ್ತು. ನದಿಯ ನೀರು ಇಲ್ಲಿಗೆ ನುಗ್ಗಿ ಈ ರೀತಿಯಾದ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು. ಒಟ್ಟಿನಲ್ಲಿ ಸದ್ಯ ಇವರ ಒತ್ತಾಯ ಇರುವಂಥದ್ದು ಆ ಫಲ್ಗುಣಿ ನದಿಗೆ ಏನು ಕಿಂಡಿ ಅಣೆಕಟ್ಟು ಕಟ್ಟಲಾಗಿದೆ, ಆ ಒಂದು ಕಿಂಡಿ ಅಣೆಕಟ್ಟಿಗೆ ಎಮರ್ಜೆನ್ಸಿ ಗೇಟನ್ನು ಮಾಡಬೇಕೆನ್ನುವಂಥದ್ದು. ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕ್ರಮ ವಹಿಸಬೇಕಾದಂಥ ಅಗತ್ಯ ಇದೆ. ಕ್ಯಾಮ್ರಾ ಪರ್ಸನ್ ಇಲ್ಫೆಜ್ ಜೊತೆ ಅಶೋಕ್, TV9 Mangaluru.